news Karnataka one ಟಿವಿಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ತಾಲೂಕಿನ ವಿಶ್ವನಾಥಪುರ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ನಿಯಮಿತ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯ ನಡೆದ ಸುದ್ದಿ ನಿಮ್ಮ news Karnataka one ಟಿವಿಯಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಶ್ವನಾಥಪುರ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ನಿಯಮಿತ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ವಿಶ್ವನಾಥಪುರ ಗ್ರಾಮ ಪಂಚಾಯಿತಿ ಮುಂಭಾಗದಲ್ಲಿ ವಿಶ್ವನಾಥಪುರ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ನಿಯಮಿತ ಅಧ್ಯಕ್ಷರಾದ ಸಿ ಪ್ರಸನ್ನಕುಮಾರ್, ಉಪಾಧ್ಯಕ್ಷರಾದ ಎಂ ಶ್ರೀನಿವಾಸ್, ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಪ್ರದೇಶ ಯೋಜನಾ ಪ್ರಾಧಿಕಾರ ಅಧ್ಯಕ್ಷ ದ್ಯಾವರಹಳ್ಳಿ ವಿ ಶಾಂತಕುಮಾರ್, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಸಹಕಾರ ಯೂನಿಯನ್ ನಿಯಮಿತ ನಿರ್ದೇಶಕರಾದ ಸಂಪಂಗಿಗೌಡ ಹಾಗೂ ಸಂಘದ ಆಡಳಿತ ಮಂಡಳಿ ನಿರ್ದೇಶಕರು ಆಗಮಿಸಿದ್ದ ಗಣ್ಯರಿಂದ ಜ್ಯೋತಿ ಬೆಳಗಿಸುವ ಮೂಲಕ ಸಭೆಗೆ ಚಾಲನೆಯನ್ನ ನೀಡಲಾಯಿತು. ವಿಶ್ವನಾಥಪುರ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ನಿಯಮಿತ ಸಂಘವು ಹೆಚ್ಚು ಅಭಿವೃದ್ಧಿಯತ್ತ ಮುನ್ನಡೆಯುತ್ತಿರುವುದು ಸಂತಸದಾಯಕ. ಗ್ರಾಮೀಣ ಕೃಷಿ ಸಹಕಾರ ಸಂಘ ನಿಯಮಿತ ಅಧ್ಯಕ್ಷರಾದ ಸಿ ಪ್ರಸನ್ನಕುಮಾರ್, ರೈತರು ಮತ್ತು ಮಹಿಳೆಯರ ಆರ್ಥಿಕ ಅಭಿವೃದ್ಧಿಗಾಗಿ ಸಹಕಾರ ಸಂಘಗಳು ಸಹಕಾರಿಯಾಗಿದೆ. ಬಯಪ ಅಧ್ಯಕ್ಷ ವಿ ಶಾಂತಕುಮಾರ್ ಸಭೆಯಲ್ಲಿ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಆರ್ಎಸ್ ಕೃಷ್ಣಮೂರ್ತಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ವರದಿ ಮತ್ತು ಲೆಕ್ಕ ಪರಿಶೋಧನೆ ಮತ್ತು ಆಯವ್ಯಯದ ವರದಿಯನ್ನ ಸಲ್ಲಿಸಿದ್ರು. ಈ ವೇಳೆಯಲ್ಲಿ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಪ್ರದೇಶ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ವಿ ಶಾಂತಕುಮಾರ್ ಮಾತನಾಡಿ, ಸಹಕಾರ ಸಂಘಗಳು ರೈತರು ಮತ್ತು ಮಹಿಳೆಯರ ಆರ್ಥಿಕ ಅಭಿವೃದ್ಧಿಗೆ ಸಹಕಾರಿಯಾಗಿದೆ. ಅಂತಹ ಅಭಿವೃದ್ಧಿಗೆ ಪೂರಕವಾಗುವಂತೆ ಸಂಘದ ಏಳಿಗೆಗೆ ಮತ್ತು ರೈತಾಪಿ ವರ್ಗದ ಅಭಿವೃದ್ಧಿಯ ಕುರಿತು ಹಲವು ವಿಷಯಗಳನ್ನ ಚರ್ಚಿಸಿ ಕಾರ್ಯಯೋಜನೆಗಳನ್ನ ರೂಪಿಸಲಾಗ್ತಿದೆ ಅಂತ ಹೇಳಿ ತಿಳಿಸಿದ್ರು.
ಅಂತ ನಮ್ಮ ರೈತರು ಒಳ್ಳೇದಾಗಲಿ ಅಂತ ಹೇಳ್ತೀನಿ. ಮತ್ತೆ ನಾನೊಂದು ಬಿಲ್ಡಿಂಗ್, ಹೊಸ ಬಿಲ್ಡಿಂಗ್ ಮಾಡೋಕ್ಕೆ ನಮ್ಮ ಸಿ ಎಸ್ ಆರ್ ಫಂಡಿಂದ ಕ್ರಿಶ್ಚಿಯನ್ ಗ್ರೂಪ್ ಕೊಟ್ಟಿದ್ದೀನಿ. ಮೋಸ್ಟ್ಲಿ ಅಕ್ಟೋಬರ್ ತಿಂಗಳಲ್ಲಿ ಇದು ಗುದ್ಲಿ ಪೂಜೆ ಮಾಡ್ತಾರೆ. ನಾವು ನಿಂತ್ಕೊಂಡು ಗುದ್ಲಿ ಪೂಜೆ ಮಾಡಿಸಿ ನಿಮ್ಮ ಬಿಲ್ಡಿಂಗ್, ಹೊಸ ಬಿಲ್ಡಿಂಗ್ ಮಾಡ್ಕೊಳಕ್ಕೆ ನಾನು ಆ, ಅವತ್ತು ಕೇಳ್ಕೊಂಡಿದ್ದೀನಿ. ಬಯಸೋದ್ರಿಂದ ನಾವು ಅವ್ರ ಅರ್ಜಿ ಕೊಟ್ಟು ಮತ್ತೆ ಎಸ್ಟಿಮೇಟ್ ಎಲ್ಲ ಮಾಡಿಸಿದ್ವಿ, ಪ್ಲಾನ್ ಎಲ್ಲ ಮಾಡಿಸಿದ್ವಿ, ಯಾವ ಥರ ಬರಬೇಕು ಎಲ್ಲ ಕೊಟ್ಟಿದ್ದೀವಿ. ಅಕ್ಟೋಬರಲ್ಲಿ ಇದು ಬಿಲ್ಡಿಂಗ್ ಪೂಜೆ ಮಾಡ್ತೇನೆ ಅಂತ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸಂಘದ ಅಧ್ಯಕ್ಷರಾದ ಸಿ ಪ್ರಸನ್ನಕುಮಾರ್ ಮಾತನಾಡಿ, ಸರ್ವ ಸದಸ್ಯರು ಇಂತಹ ವಾರ್ಷಿಕ ಸಭೆಗಳಲ್ಲಿ ಭಾಗವಹಿಸಿ ಯಾವುದೇ ರೀತಿಯ ಸಮಸ್ಯೆಗಳನ್ನ ಸಭೆಯ ಗಮನಕ್ಕೆ ತಂದು ಪರಿಹರಿಸಿಕೊಳ್ಳಿ. ಸಂಘವು ಅಭಿವೃದ್ಧಿಯನ್ನ ಹೊಂದುತ್ತಿದ್ದು ಎರಡು ಲಕ್ಷದ ತೊಂಬತ್ನಾಲ್ಕು ಸಾವಿರದ ಆರುನೂರ ತೊಂಬತ್ತೆಂಟು ಪಾಯಿಂಟ್ ಏಳು ಏಳು ಲಕ್ಷದ ನಿವ್ವಳ ಲಾಭದಲ್ಲಿ ಸಂಘ ನಿರ್ವಹಣೆಯಾಗ್ತಿರೋದು ಸಂತಸದ ವಿಷಯ. ಸಂಘದ ಅಭಿವೃದ್ಧಿಗಾಗಿ ಮಾಡುವ ಮುಂದಿನ ಯೋಜನೆಗಳಿಗೆ ಎಲ್ಲರ ಸಹಕಾರವಿರಲಿ ಅಂತ ಹೇಳಿ ತಿಳಿಸಿದ್ರು.
ಸಭೆಗಳು ಬಂದು ಈ ರೀತಿ ಚರ್ಚೆ ಮಾಡಿದ್ರೆ ಸಂಘನ ಇನ್ನೂ ಮುಂದುವರ್ಸ.
ಅನುಕೂಲ ಆಗ್ತದೆ. ಏನು ಸಣ್ಣ ಪುಟ್ಟ ತಪ್ಪುಗಳಾಗಿರ್ತವೆ, ಅದನ್ನ ಸದಸ್ಯರು ಈ ರೀತಿ ಖಂಡಿಸಿದ್ರೆ ಅದನ್ನ ಸರಿ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಸಂಘನ ಮುಂದುವರಿಸಲು ಬಹಳ ಅನುಕೂಲ ಆಗ್ತದೆ. ಜೊತೆಗೆ ನಾವು ಸಂಘದ ಏಳಿಗೆಗಾಗಿ ಹಲವಾರು ಯೋಜನೆಗಳನ್ನ ರೂಪಿಸ್ತಾ ಇದ್ದೀವಿ. ಈಗ ಏನ್ ಲಾಭ ಬಂದಿದೆ ಅದು ನಿಜಕ್ಕೂ ಕಡಿಮೆನೇ ಅನ್ನಿಸ್ತದೆ. ಮುಂದಿನ ವರ್ಷದಲ್ಲಿ ಇದಕ್ಕೂ ಹೆಚ್ಚಿನ ಲಾಭನ ಮಾಡೋ ರೀತಿಯಲ್ಲಿ ಎಲ್ಲಾ ಪ್ರಯತ್ನ ಮಾಡ್ತೀವಿ ಅಂತ ಈ ಸ- ಸರ್ವ ಸದಸ್ಯರ ಸಭೆಯಲ್ಲಿ ಹೇಳ್ತಾ ನಾನು ಒಂದು ಮಾತು ಮುಗಿಸ್ತೀನಿ. ಜೈ ಹಿಂದ್. ಈಗ ಆರ್ಗ್ಯುಮೆಂಟ್ ಬೇಡ, ಕೆಲಸ ಮಾಡಿಸ್ತೀವಿ.
ದೇವನಹಳ್ಳಿ ತಾಲೂಕಿನ ವಿಶ್ವನಾಥಪುರ ಗ್ರಾಮ ಪಂಚಾಯಿತಿ ಮುಂಭಾಗದಲ್ಲಿ ವಿಶ್ವನಾಥಪುರ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯಲ್ಲಿ ದೀರ್ಘಕಾಲ ರೈತರು ಹೆಚ್ಚಿನ ರೀತಿಯಲ್ಲಿ ಮಾಹಿತಿ ಕೇಳಿ ಸಂಬಂಧಪಟ್ಟವರಿಂದ ಮಾಹಿತಿಯನ್ನ ಪಡೆದುಕೊಂಡರು.
ಇಲ್ಲ ನೋಡಿ, ನೀವು ಮಾಡೋದು ಸಣ್ಣ ಸಣ್ಣ ತಪ್ಪಿಗೆ ನಾವು ಉತ್ತರ ಕೊಡ್ಬೇಕು. ಇದು ಸರ್ಕಾರ ಸಂಘ, ಎಲ್ಲರಿಗೂ ಸಂಘ, ಎಲ್ಲರಿಗೂ ಕೋಪರೇಷನ್ ಮಾಡಬೇಕು. ಅಕಸ್ಮಾತ್ ಏನು ಸಮಸ್ಯೆ ಇದ್ರೆ
ಕೊಡಪ್ಪ, ನಾನು ಈ ಬೇರೆ ಕಡೆ ತಗೊಂತೀನಿ ಅಂದ್ರೆ, ಇಲ್ಲ ಅಣ್ಣ, ಈಗ ಕೊಡ್ತಾರೆ, ಸಿದ್ದರಾಮಯ್ಯನವರೆಲ್ಲ ಆರ್ಡರ್ ಮಾಡ್ಯಾರ, ನಾನು ಕೊಡಿಸ್ತೀನಿ ಅಂತಂದ್ರು. ಇವತ್ತು ಇಲ್ಲ ಬಂದಾಗ ಇಲ್ಲ ಫೋನ್ ಮಾಡಿ ಒಂದ್ ಮಾತನ್ನ ಹೇಳವ್ರೆ ಕೇಳ್ರಿ. ಎರಡು ಎರಡು ವರ್ಷದಿಂದ ಏನಾನ ಆಗ್ಲಿ, ನಾನು ವಾಪಸ್ ಕೊಡಪ್ಪ ನನ್ನ ರೆಕಾರ್ಡು, ನಾನು ಏನೋ ಮಾಡ್ಕೊಂತೀನಿ ಬೇರೆ ಅಂತಾನು ಕೇಳಿದ್ದೀನಿ.
ಯೂರಿಯಾ ತರಕ್ ದುಡ್ಡಿಲ್ಲ, ಯೂರಿಯಾ ಸಿಗ್ತಾ ಇಲ್ಲ, ಯೂರಿಯಾ ಸಿಗ್ತಾ ಇಲ್ಲ, ಯಾರಿಗೂ ಸಿಗ್ತಾ ಇಲ್ಲ, ಎಲ್ಲೂ ಇಲ್ಲ. ಮುನ್ನೆಚ್ಚರಿಕೆ ಇಲ್ಲ, ಒಂದೇನ್ ಪರಿಸ್ಥಿತಿ ನೋಡಿ, ನಾವು ಮುನ್ನೆಚ್ಚರಿಕೆ ಕ್ರಮ
ಇವಾಗ ನಮಗ್ ಸಂಘಕ್ಕೆ ಬರೋದು ಎರಡು ಲಕ್ಷ ಒಂದ್ ಸಾವಿರನೇ ಅಲ್ವಾ? ಮತ್ತಿಲ್ಲಿ ರಾಂಗ್ ಮಾಡೋರು, ರಾಂಗ್ ಮಾಡೋರು. ಓಕೆನಾ? ಇಲ್ಲಿ
ಲಾಭ ಲಾಭ ಮತ್ತೆ ನಿವ್ವಳ ಲಾಭನೂ ಸೇಮ್ ಇದೆ. ಬಟ್ ಅಲ್ಲೆಲ್ಲೋ ಒಂದ್ ಕಡೆ ಮಿಸ್ಟೇಕ್ ಆಗಿರ್ಬೋದು. ಎರಡು ಲಕ್ಷ ತೊಂಬತ್ನಾಲ್ಕು ಸಾವಿರನೇ ನಿವ್ವಳ ಲಾಭನೂ ಇದೆ, ಮತ್ತೆ ಲಾಭ ವಿಲೇವಾರಿ ಮಾಡಿರೋದು ಎರಡು ಲಕ್ಷ ತೊಂಬತ್ನಾಲ್ಕು ಸಾವಿರನೇ ವಿಲೇವಾರಿ ಮಾಡಿದ್ದಾರೆ.
ಅಲ್ಲ, ಇಲ್ಲಿ ಎರಡು ಲಕ್ಷ ಒಂದ್ ಒಂದ್ ಸಾವಿರದ
ಅದೇ ಅದೊಂದು ಅಲ್ಲಿ ತೋರ್ಸೋವಾಗ ಒಂದು ಮಿಸ್ಟೇಕ್ ಆಗಿದೆ. ಬಟ್ ಅವ್ರು ನೋಡ್ಬೇಕಾಯ್ತು, ಅದು ಟ್ಯಾಲಿ ಮಾಡಿದ್ದಾರೆ. ಬಟ್ ನಿವ್ವಳ ಲಾಭ ಮತ್ತೆ ವಿಲೇವಾರಿ ಎರಡನ್ನೂ ನೋಡ್ಬೇಕು.
ಅಲ್ಲ, ಎಲ್ಲ ನೋಡೋದು ಬ್ಯಾಲೆನ್ಸ್ ಶೀಟ್ನೇ ತಾನೇ ನೋಡೋದು, ಇದು ನೋಡಲ್ಲ.
ಅದು ಮಾಡೋವಾಗ ಮಿಸ್ ಆಗಿದೆ, ಅದು ಯಾವ್ದು ಇದಕ್ಕೆ ಸೇರಿಸಿದ್ದಾರೆ ಅದನ್ನ ನೋಡ್ತಾರೆ, ಸರಿಪಡಿಸ್ತಾರೆ.
ಆಗಿರ್ತಕ್ಕಂಥ ನಮ್ಮ ಸ್ನೇಹಿತರು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಪ್ರಾಧಿಕಾರದ ಅಧ್ಯಕ್ಷರಾದಂಥ ಶ್ಯಾಮ್ ಕುಮಾರ್ ಅವರೇ, ಅದೇ ರೀತಿ ಆತ್ಮೀಯರು ಬಿ ಎಸ್ ಎನ್ ಉಪಾಧ್ಯಕ್ಷರಾದಂಥ ಸೂರ್ಯನವರು, ಜಿಲ್ಲಾ ಸರ್ಕಾರಿ.
ಇದೇ ಸಂದರ್ಭದಲ್ಲಿ ವಿಶ್ವನಾಥಪುರ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಉಪಾಧ್ಯಕ್ಷ ಶ್ರೀರಾಮಯ್ಯ, ನಿರ್ದೇಶಕರುಗಳಾದ C Munegowda, M R Subbegowda, S Narasimharaju, A Ramesh, R M Muniraju, Arjunagowda, P Chandrappa, Ravikumar T, Venkatalakshmamma, B Shilpa, B D C C ಬ್ಯಾಂಕ್ನ ಮೇಲ್ವಿಚಾರಕರಾದ ಮುನಿ ಆಂಜನಪ್ಪ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಆರ್ಎಸ್ ಕೃಷ್ಣಮೂರ್ತಿ, ಗುಮಾಸ್ತರು ಎಂ ನಾಗಮಣಿ, ಮಾರಾಟ ಗುಮಾಸ್ತರು ಮಂಜುಳಾ, ದ್ವಿತೀಯ ದರ್ಜೆ ಗುಮಾಸ್ತರು ಕುಮಾರಿ ಭವ್ಯ ಆರ್ಎನ್, ಸಹಾಯಕ ಜಿ ಮಹೇಶ್ ಸೇರಿದಂತೆ ಸಿಬ್ಬಂದಿ ವರ್ಗದವರು, ಸದಸ್ಯರು, ಷೇರುದಾರ ರೈತರು, ಸಾರ್ವಜನಿಕರು ಭಾಗಿಯಾಗಿದ್ದರು. News Karnataka one TV ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.